ಬೆಳೆ ಬೆಳಿಗ್ಗೆ ಒಳ್ಳೆ ವೆದರ್ನ ಎಂಜಾಯ್ ಮಾಡ್ತಾಯಿದ್ದೀನಿ. ನೀವು ಬಂದು ಎಂಜಾಯ್ ಮಾಡಿ. ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ರೆ ತಿಂಗ್ಳಿಗೊಂದು ಟೈಮ್ ಬಂದು ಈ ಥರ ಎಂಜಾಯ್ ಮಾಡಿ. ನನ್ನ ಕಾಲಿಗೆ ಏಟಾಗಿದೆ ನೋಡಿ, ನೋಡಿಸ್ತೀನಿ. ಕಾಲಿಗೆ ಏಟಾಗಿದೆ, ಗಾಯ ಆಗಿದೆ. ಮನೆಯಲ್ಲಿ ನೆನಿತೀನಿ ಅಂದ್ಬಿಟ್ಟು ಕಾಲಿಗೆ ಕವರ್ ಕಟ್ಕೊಂಡು ಓಡ್ತಾಯಿದ್ದೀನಿ. ಈ ಥರ ನೀವು ಎಂಜಾಯ್ ಮಾಡಿ ಬನ್ನಿ. ವೆದರ್ ಅಂತೂ ಸಖತ್ತಾಗಿದೆ. ಹಳ್ಳಿ ಫೀಲು, ಹಳ್ಳಿಯೆಲ್ಲ ಹಳ್ಳಿನೇ ಆ ಥರ ಫೀಲ್ ಕೊಡುತ್ತೆ. ಈ ಥರ ಮಾತ್ರ ನೋಡಿ, ಅಲ್ಲಿ ಚೇಪೆಕಾಯಿ ಇದೆ ನೋಡಿ, ಚೇಪೆಕಾಯಿ ಇದೆ. ಏನು ಬೇಕು ಮಸ್ತಾಗಿರುತ್ತೆ. ಒಳ್ಳೆ ಎಂಜಾಯ್ಮೆಂಟು. ಆರಾಮಾಗಿ ಬಂದು ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗಿ. ನೀವು ಫ್ರೀ ಇದ್ದಾಗೆಲ್ಲ ಬಂದು ಹೋಗಿ. ವೆದರು ತುಂಬ ಎಂಜಾಯ್ ಮಾಡಬೇಕು, ಫೀಲೇ ಬೇರೆ. ನೋಡಿ ಯಾವ ಥರ ಇದೆ ವೆದರ್. ವಾವ್ ವಾವ್ ವಾವ್, ನೋಡ್ತಾ ಇದ್ದರೆ ಆನಂದ ಆನಂದ ಆಗ್ತಾ ಇರುತ್ತೆ. ಈ ಥರ ಬೆಂಗಳೂರಲ್ಲಿ ಸಿಗುತ್ತೆ ನಮ್ಗೆ, ಈ ಥರ ವೆದರು ಸಿಗಲ್ಲ. ಬಂದು ಒಳ್ಳೆ ಎಂಜಾಯ್ ಮಾಡಿಕೊಂಡು ಹೋಗಿ ನೋಡಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye.